Hello my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಮೋಸ್ಟ್ welcome ಇವತ್ತಿನ ವ್ಲಾಗ್ಗೆ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಶನಿವಾರದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಮಾಮೂಲಿ ಉದ್ದಿನಬೇಳೆ, ಅಕ್ಕಿ, ಆಮೇಲೆ ಅವಲಕ್ಕಿ ಮತ್ತು ಮೆಂತ್ಯ ಕಾಳು ಇದನ್ನೆಲ್ಲ ಹಾಕಿ ಹೇಗೆ ನೆನೆಸಿ ಫರ್ಮೆಂಟೇಷನ್ ಬರೆಸಿ ದೋಸೆ ಮಾಡ್ತಾರಲ್ಲ, ಅದೇ ಥರ ದೋಸೆ ಮಾಡ್ಕೊಂಡಿದ್ದೆ. ಸಾಫ್ಟಾಗಿ ಬರೋಕ್ಕೆ ಸ್ವಲ್ಪ ಸಬ್ಬಕ್ಕಿ ಹಾಕಿದ್ದೆ. ಯಾವಾಗಲೂ ಅಷ್ಟೇ, ಒಂದು ಇಡೀ ಒಂದೂವರೆ ಇಡಿಯಷ್ಟು, ಒಂದು ಎರಡು ಪಾವ್ಗೆ ಒಂದೂವರೆ ಇಡಿಯಷ್ಟು ಸಬ್ಬಕ್ಕಿ ಹಾಕಿದ್ರೆ, ಸಬ್ಬಕ್ಕಿ ಕಾಳು ಅಂತಾರಲ್ಲ, ಅದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ವೈಟಾಗುತ್ತೆ, ಸಾಫ್ಟಾಗುತ್ತೆ. ಆಮೇಲೆ ನಾನು ಆವಾಗವಾಗ ಮನೇಲಿ ಹೇಗೆ ಹೇಗೆ ಸಾಮಾನು ಖಾಲಿ ಆಗುತ್ತೆ ಆವಾಗವಾಗೆಲ್ಲ ನಾನು ತರಿಸ್ಕೊತಾ ಇರ್ತೀನಿ ಸಾಮಾನನ್ನ. ಒಂದು ತಿಂಗ್ಳಿಗೆ ಇಷ್ಟು ಅಂತ ಒಂದೇ ಸರಿ ತರಿಸ್ಕೊಳ್ಳಲ್ಲ ನಾನು, ತುಂಬ ರೇರ್ ಆ ಥರ ತರಿಸ್ಕೊಳ್ಳೋದು. ಯಾಕೆಂದರೆ ಸ್ಟೋರೇಜ್ ಪ್ರಾಬ್ಲಮ್ಮು, ತರ್ ತಂದ್ಕೊಂಬಿಡ್ತೀವಿ, ಆಮೇಲೆ ಹೆಂಗೆ ಸ್ಟೋರ್ ಮಾಡೋದು, ಹುಳುಗಳು ಬಿದ್ದು ಬಿದ್ದೋಗ್ಬಿಡುತ್ತೆ, ಅದು ಇದು ಏನಾದರೂ ಒಂದು. ಅಂದರೆ ಬೇಕಾಗಿರೋದು ಈಗ ಬೇಳೆ ಅದೆಲ್ಲ ಒಂದು ಕೆ ಜಿಯಷ್ಟು ತರ್ಕೊಳ್ಳೇಬೇಕು, ಕಾಲು ಕಾಲು ಕೆ ಜಿ ಎಲ್ಲ ತಂದ್ಕೊಳ್ಳೋಕ್ಕಾಗಲ್ಲ. ಅದೆಲ್ಲ ತಂದರೆ ಎಷ್ಟು ಬೇಕೋ ಅಷ್ಟು ಸ್ಟೋರೇಜ್ ಮಾಡ್ಕೊಬೋದು. ಎರಡು ಕೆ ಜಿ ಮೂರು ಕೆ ಜಿ ಆ ಥರ ತಂದ್ಕೊಂಬಿಟ್ರೆ ಎಲ್ಲ ಸ್ಟೋರ್ ಮಾಡೋದು ತುಂಬಾ ಕಷ್ಟ. ಆಮೇಲೆ ನೋಡ್ತಾ ಇರ್ಬೋದು, ಮೊಟ್ಟೆಗಳನ್ನ ತರಿಸಿದೆ. ಮೂವತ್ತು ಮೊಟ್ಟೆ ತರಿಸ್ಬಿಡ್ತೀನಿ. ಅಲ್ಲೊಬ್ರು ಗೊತ್ತಿರೋರ ಅಂಗಡಿ ಇದೆ ಫ್ರೆಂಡ್ಸ್, ಅಲ್ಲಿ ಚೆನ್ನಾಗಿರೋ ಒಳ್ಳೆ ಸೈಜ್ ಮೊಟ್ಟೆ. ಅಂದರೆ ಮೊಟ್ಟೆನೂ ಅಷ್ಟೇ, ನಾವು ರೇಟ್ ನೋಡೋಕೆ ಹೋಗ್ತೀವಿ ಒಂದು ಕಡೆ ಐದೂವರೆ, ಐದೂವರೆಗೆಲ್ಲ ಸಿಗಲ್ಲ ಬಿಡಿ, ಈಗ ಆರೂವರೆ ಏಳು ಏಳು ರೂಪಾಯಿ ಎಲ್ಲ ಮೊಟ್ಟೆ ಇರುತ್ತೆ. ಕೆಲವು ಸತಿ ಎಲ್ಲ ಆರು ರೂಪಾಯಿಗೆ ಸಿಕ್ಬಿಡುತ್ತೆ, ಯಾಕೆಂದರೆ ಚಿಕ್ಕ ಚಿಕ್ಕ ಮೊಟ್ಟೆ ಇರುತ್ತೆ. ಸೊ ಒಳ್ಳೆ ಸೈಜಿನ ಮೊಟ್ಟೆ, ಆಮೇಲೆ ಒಳ್ಳೆ ಕ್ವಾಲಿಟಿ ಮೊಟ್ಟೆನ ನೋಡಿ ತೊಗೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಪಚ್ಚಬಾಳೆ, ಹಾಲು, ಮೊಸರು, ಮತ್ತು ಬಾ ಈ ಸತಿ ಏನು ಅಂದರೆ ಡ್ರೈ ಫ್ರೂಟ್ಸ್ ತರಿಸಿದ್ದೆ ನಾನು. ಏನೇನು ಅಂದರೆ ವಾಲ್ನಟ್ ತರಿಸಿದ್ದೆ, ಪಿಸ್ತಾ ತರಿಸಿದ್ದೀನಿ, ಆಮೇಲೆ ಬಾದಾಮಿ ತರಿಸಿದ್ದೀನಿ. ಗೋಡಂಬಿ ಮನೆಯಲ್ಲೇ ತಂದಿಟ್ಕೊಂಡಿದ್ದೆ, ಒಂದು ದೊಡ್ಡ ಪ್ಯಾಕೆಟ್ ತಂದಿಟ್ಟು ಇಟ್ಕೊಂಬಿಟ್ಟಿದ್ದೀನಿ. ಯಾಕೆಂದರೆ ಪನ್ನೀರ್ ಬಟರ್ ಮಸಾಲ ಅದೆಲ್ಲ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಬೇಕು ಅಂದರೆ ಆ ಗೋಡಂಬಿನ ಸ್ವಲ್ಪ ರುಬ್ಬಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಪುಡಿ ಉಪ್ಪು ಖಾಲಿಯಾಗೋಗಿತ್ತು, ಅದನ್ನು ತಂದ್ಕೊಂಡಿದ್ದೀನಿ. ಪಪ್ಪಾಯ, ಪಚ್ಚಬಾಳೆಹಣ್ಣು, ಆಮೇಲೆ ಬದನೆಕಾಯಲ್ಲಿ ನಮ್ಮಮ್ಮ ಒಂದು ರೆಸಿಪಿ ಹೇಳ್ಕೊಟ್ಟಿದ್ದಾರೆ, ಅದನ್ನು ಟ್ರೈ ಮಾಡೋಣ ಅಂತ ಗುಂಡು ಬದನೆಕಾಯಿ ಪರ್ಪಲ್ ಕಲರ್ದು ತರಿಸಿದ್ದೀನಿ. ಆಮೇಲೆ ಬೆಂಡೆಕಾಯಿ ತರಿಸಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಪ ಇದು ಪುಡಿ ಉಪ್ಪನ್ನೇ ಎರಡು ಪುಡಿ ಉಪ್ಪನ್ನ ತರಿಸಿದ್ದೀನಿ. ಎಷ್ಟೇ ಟ್ರೈ ಮಾಡಿದ್ರೂ ಕೆಲವು ಸತಿ ಮನೇನ ಅಚ್ಚುಕಟ್ಟಾಗಿ ಮ್ಯಾನ್ ಮ್ಯಾನೇಜ್ ಮಾಡಬೇಕು, ಸ್ಮಾರ್ಟಾಗಿ ಮ್ಯಾನೇಜ್ ಮಾಡಬೇಕು ಅಂದರೆ ನಾವೆಷ್ಟು ಹುಷಾರಾಗಿ ಥಿಂಕ್ ಮಾಡಬೇಕಾಗತ್ತೆ. ಕೆಲವು ಸತಿ ಎಲ್ಲನೂ ತಲೇಲಿ ಇಟ್ಕೊಬೇಕಾಗತ್ತೆ. ಈಗ ನಾವು ಹೌಸ್ ವೈಫು, ವರ್ಕಿಂಗು ಅವೆಲ್ಲ ಸೆಕೆಂಡ್ರಿ. ನಾವು ಹೊರಗಡೆ ಹೋಗಿ ದುಡಿದ್ರೂ ಕೂಡ ಮನೆಗೆ ಬಂದಿದ ತಕ್ಷಣ ಮನೇನ ನೀಟಾಗಿ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ನಾವು ಆ್ಯಕ್ಟಿವ್ ಆಗಿರಬೇಕಾಗತ್ತೆ, ನಮ್ಮ ಹೆಲ್ತು ನೋಡ್ಕೋಬೇಕಾಗತ್ತೆ, ಮನೇಲಿರೋರ ಹೆಲ್ತು ಎಲ್ಲ ನೋಡ್ಕೋಬೇಕಾಗತ್ತೆ. ನೋಡಿ, ನಾನು ಹೇಳಿದ್ನಲ್ಲ, ಇದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತರಿಸಿದ್ದೀನಿ.
ಆಗಾಗ ಕೊಡೋಣ, ಮಕ್ಕಳ ಗ್ರೋತಿಗೆ ತುಂಬಾ ಒಳ್ಳೆಯದಿದು. ಡ್ರೈ ಫ್ರೂಟ್ಸು, ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲ ಡೈಲಿ ಕೊಡ್ತಾನೆ ಇರಬೇಕು. ಸೊ ಅದ್ರ ಬಗ್ಗೆ ಹೆಲ್ತ್ ಬಗ್ಗೆನೂ ತಲೆಯಲ್ಲಿ ಇಟ್ಕೋಬೇಕು, ನಮ್ಮ ಬಗ್ಗೆನೂ ನಾವು self care ತೊಗೋಬೇಕು, ಮನೆಯೆಲ್ಲನೂ ನೀಟಾಗಿ ಇಟ್ಕೋಬೇಕು. ಆಮೇಲೆ ಆದಷ್ಟು ಮಂತ್ಲಿ ಮಂತ್ಲಿ ಖರ್ಚುಗಳು ಕಡಿಮೆ ಮಾಡ್ಕೊಳ್ತಾ ಹೋಗಬೇಕು. ಹಸ್ಬೆಂಡ್ ಜೊತೆ ಹಸ್ ಮತ್ತು ಮನೆಯವ್ರ ಜೊತೆ ಎಲ್ಲ ಖುಷಿ ಖುಷಿಯಾಗಿರಬೇಕು. ಆಮೇಲೆ ಇಷ್ಟೆಲ್ಲ ಮಾಡಿ ಕೂಡ ಯಾವುದು ಟೆನ್ಷನು ಮಾಡ್ಕೋಬಾರ್ದು, ಮೆಂಟಲ್ ಹೆಲ್ತ್ ಚೆನ್ನಾಗಿ ಇಟ್ಕೊಂಡಿರಬೇಕು. ಸೊ ಒಂದು smart wife, smart house wife, ಸ್ಮಾರ್ಟಾಗಿ ಮನೇನ ಹೇಗೆ ಮ್ಯಾನೇಜ್ ಮಾಡ್ಕೊಳ್ಳೋದು ಅದೊಂದು ದೊಡ್ಡ ಟಾಸ್ಕ್ ಅಂತಲೇ ಸರಿ. ಒಂದು ಥರ್ಟಿ ಡೇಸಲ್ಲಿ ತಿಂಗಳಲ್ಲಿದೆ ಅಂದರೆ ತರ್ಟಿ ಡೇಸು ಮ್ಯಾನೇಜ್ ಮಾಡ್ತೀವಿ ಅನ್ನೋದು ಸುಳ್ಳು. ನಮಗೂ ಮೂಡ್ ಸ್ವಿಂಗ್ಸ್ ಆಗ್ತಾ ಇರತ್ತೆ, ಸುಸ್ತಾಗ್ತಾ ಇರತ್ತೆ. ಬಟ್ ಆದಷ್ಟು ಮ್ಯಾಕ್ಸಿಮಮ್ಮು ಹೇಗೆ ಸ್ಮಾರ್ಟಾಗಿ ಮನೇನ ಮ್ಯಾನೇಜ್ ಮಾಡ್ಕೋಬೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಕೆಲವು ಸತಿ ನಾನು ಸೋತೋಗ್ತೀನಿ ಫ್ರೆಂಡ್ಸ್, ಯಾಕೆಂದರೆ ನಮ್ಮದು ಬಾಡಿನೇ ಮಿಷಿನೆಲ್ಲ ಸುಸ್ತಾಗ್ಬಿಡುತ್ತೆ, ಆಗ ರೆಸ್ಟ್ ತೊಗೊಂಬಿಡ್ತೀನಿ. ಬಟ್ ನೈಂಟಿ ನೈನ್ ಪರ್ಸೆಂಟ್ ನಾನು ಆದಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಇಷ್ಟಪಡ್ತೀನಿ, ಮಲ್ಕೊಳ್ಳೋಕೆ ಇಷ್ಟಪಡಲ್ಲ. ಅದು ಒಂಥರ ಲೇಝಿ, ಹಾಗೆ ಮಲ್ಕೊಂಡಿದ್ರೆ ಮಲ್ಕೊಂಡೇ ಇರಬೇಕು ಅನಿಸ್ತಾ ಇರುತ್ತೆ. ಅದಕ್ಕೆ ಆದಷ್ಟು ಆ್ಯಕ್ಟಿವ್ ಆಗಿರೋಣ ಅಂತ ನಾನೇ ಅದು ಇದು ಕೆಲಸ ಹುಡ್ಕೊಂಡು, ಆಮೇಲೆ ಆವಾಗಿನ ಕೆಲಸ ಆಗಲೇ ಮುಗಿಸ್ಕೊಂಬಿಟ್ರೆ ಎಲ್ಲ ಪೆಂಡಿಂಗ್ ಇಟ್ಕೊಳ್ಳಲ್ಲ. ಒಂದು ಸತಿ ಗುಡ್ಡೆ ಹಾಕ್ಕೊಂಡು ಕೆಲಸ ಮಾಡ್ಕೊಳ್ಳೋದು ನಮಗೇನೆ ಸ್ಟ್ರೇನು. ಅಟ್ the end ನಾವೇ ಮಾಡ್ಕೋಬೇಕು. ಯಾವ್ದು ಅಯ್ಯೋ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಇಟ್ಟು ಇಟ್ಟು ಯಾರೂ ಬಂದು ಮಾಡಲ್ಲ. ಆ ಕೆಲಸನ ಲಾಸ್ಟಲ್ಲಿ ನಾವೇ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಯಾವಾಗಲೂ ಸ್ಮಾರ್ಟಾಗಿ ಒಂಥರ ನಾನು ಯಾವಾಗಲೂ ನಾನು ಹೇಳ್ತಾ ಇರ್ತೀನಲ್ಲ, ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಹೇಳ್ತೀನಿ, ಏನೇ ಒಂದು ಇವತ್ತಿಂದು ಒಂದು ದಿನ ಸ್ಟಾರ್ಟ್ ಆಗಿದ ತಕ್ಷಣ ಅಥವಾ ಹಿಂದಿನ ದಿನನೇ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲನೂ ಬರ್ಕೊಂಬಿಡ್ತೀನಿ, ಏನೇನು ಮಾಡಬೇಕು. ಏಕೆಂದರೆ ಎಲ್ಲ ತಲೇಲಿ ಇಟ್ಕೋಬೇಕು ಅಂದರೆ ಒಂಥರ ಬರ್ಡನ್ನು, ಸ್ಟ್ರೇನ್ ಆದಂಗೆ ಆಗ್ತಾಯಿರುತ್ತೆ. ಒಂದು ಕಡೆ ಬರ್ಕೊಂಬಿಟ್ಟು ಒಂದು ಏನೋ ಒಂದು ಮೊಳೆ ಇರುತ್ತಲ್ಲ, ನೇಲ್ ಇರುತ್ತಲ್ಲ, ಅದ್ರಲ್ಲಿ ಹಾಕ್ಕೊಂಬಿಡ್ತೀನಿ. ದಿನಕ್ಕೊಂದು ಒಂದು ಅರ್ಧ ಪೇಪರು ಒಂದು ಪೇಪರ್ ಯೂಸ್ ಮಾಡ್ಕೋತೀನಿ. ನನ್ನ ಕಣ್ಣು ಮುಂದೆ ಇದ್ದರೆ ಚಕ ಚಕ ಅಂತ ಕೆಲಸಗಳಾಗೋಗ್ತಾಯಿದೆ. ಇದು ತರಬೇಕು, ಅದು ತರಬೇಕು, ಇದು ಖಾಲಿ ಆಗೋಗಿದೆ, ಎಲ್ಲ ಒಂದು ಕಣ್ಣು ಮುಂದೆ ರಿಟರ್ನ್ ಫಾರ್ಮೆಟಲ್ಲಿದ್ದರೆ ಅದನ್ನು ಮ್ಯಾನೇಜ್ ಮಾಡೋದು ಈಸಿ. ಅಂದರೆ ಆ ಕೆಲಸನ ಮಾಡ್ಕೊಂಡು ಹೋಗೋದು ಈಸಿ. ಇಲ್ಲ ಎಲ್ಲ ತಲೇಲಿ ಇಟ್ಕೊಂಡು ಮಾಡ್ಕೋಬೇಕು ಅಂದರೆ ತುಂಬಾ ಕಷ್ಟ ಆಗೋಗುತ್ತೆ. ಸ್ಮಾರ್ಟಾಗಿ ಫಸ್ಟ್ ಏನು ಮಾಡಬೇಕು ಅಂದರೆ ಮನೆಯವ್ರದ್ದೆಲ್ಲ ಹೆಲ್ತ್ ಜೊತೆ ನಮ್ಮ ಹೆಲ್ತನ್ನು ನೋಡ್ಕೋಬೇಕು. ಮನೆಯವ್ರದ್ದು ಎಲ್ಲ ಹೆಲ್ತ್ ಹೆಂಗೆ ನೋಡ್ಕೊಳ್ಳೋದು ಅಂದರೆ, ಈಗ ನೋಡಿ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಹಸ್ಬೆಂಡ್ಸ್ಗೆ ಬಾಕ್ಸ್ ಕಟ್ಟೋದಿರ್ಬೋದು, ಮನೇಲಿ ಕುಕ್ಕಿಂಗೇ ನಾವು ಆ ರೀತಿ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಬರೀ ಚಿತ್ರಾನ್ನ ಮಾಡ್ತೀವಿ, ಬರೀ ಪುಳಿಯೋಗರೆ ಮಾಡ್ತೀವಿ ಅಂದರೆ ಅಲ್ಲಿ ಬರೀ ಕಾರ್ಬೋಹೈಡ್ರೇಟ್ಸ್ ಸೇರುತ್ತೆ ಮಕ್ಕಳಿಗೆ. ಮಕ್ಕಳಿಗೆ ಡೈಲಿ ಎಲ್ಲ ನ್ಯೂಟ್ರಿಷನು ಸೇರೋ ಹಂಗೆ ನಾವು ಪ್ಲ್ಯಾನ್ ಮಾಡ್ಕೋಬೇಕು. ಮಕ್ಕಳಿಗೆ ಹಾಲು ಕೊಡ್ತಾಯಿದ್ದೀವ, ನಾನು ಅದನ್ನು ಬರ್ಕೊಳ್ತೀನಿ. ಕೆಲವು ಸತಿ ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲಿ ಹಾಲು ಕೊಡೋದೇ ಮರ್ತೋಗ್ಬಿಡುತ್ತೆ, ಹೆಪ್ಪಾಕೋದು ಮರ್ತೋಗುತ್ತೆ, ಅಥವಾ ಮೊಸರು ತರೋದು ಮರ್ತೋಗುತ್ತೆ, ಹಾಲು ತರೋದು ಮರ್ತೋಗ್ಬಿಡುತ್ತೆ. ಏಕೆಂದರೆ ಒಂದು ಎರಡು ಆದರೆ ಪರವಾಗಿಲ್ಲ, ಎಷ್ಟೊಂದು ಮಲ್ಟಿ ಟಾಸ್ಕಿಂಗ್ ನಮ್ಮದು ಹೆಣ್ಮಕ್ಳದ್ದೆಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂದರೆ ಎಲ್ಲ ಒಂದು ಕಡೆ ಬರ್ಕೊಂಬಿಟ್ಟಿರ್ತೀನಿ. ಪ್ರೋಟೀನ್ ಸಿಗ್ತಾ, ಆಮೇಲೆ ತುಪ್ಪ ಹಾಕಬೇಕು, ಫ್ಯಾಟ್ಸು ಒಳ್ಳೆ ಗುಡ್ ಫ್ಯಾಟು, ಮತ್ತು ಕಾರ್ಬೋಹೈಡ್ರೇಟ್ಸು. ಬರೀ ಪುಳಿಯೋಗರೆ, ಬರೀ ಚಿತ್ರಾನ್ನ ಇವೆಲ್ಲ ಮಾಡ್ತಾಯಿದ್ರೆ ಬರೀ ಕಾರ್ಬೋಹೈಡ್ರೇಟ್ಸ್ ಸೇರ್ತಾ ಇರುತ್ತೆ. ಅದ್ರ ಬದಲಾಗಿ ಸಾಂಬಾರಲ್ಲಿ ಸ್ವಲ್ಪ ಪ್ರೋಟೀನ್ ಸೇರ್ತಾ, ವಿಟಮಿನ್ಸು, ಮಿನರಲ್ಸ್, ತರಕಾರಿ ಸೇರ್ತಾ, ಮಕ್ಕಳಿಗೆ, ಹಸ್ಬೆಂಡ್ಗೆ, ನಮಗೆ, ಮನೆಯವ್ರಿಗೆಲ್ಲರಿಗೂ ಎಲ್ಲ ನ್ಯೂಟ್ರಿಯೆಂಟ್ಸ್ ಸೇರ್ತಾ ಇದೆಯಾ? ಸೊ ಈ ರೀತಿ ಥಿಂಕ್ ಮಾಡಿಕೊಂಡು ನಾವು ರೆಸಿಪೀಸ್ನ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಹಾಗಂತ ಬೆಳಗ್ಗೆನೇ ಎಲ್ಲ ಕಂಪ್ಲೀಟ್ ಮೀಲ್ ನಾವು ಕೊಡ್ತೀವಿ ಅಂದರೆ ಅದು ಆಗಲ್ಲ ಫ್ರೆಂಡ್ಸ್. ನನಗೂ ಪ್ರಾಕ್ಟಿಕಲಿ ಹೇಳ್ತಾ ಇದ್ದೀನಿ. ನಾವು ಒಂದು ಪಲ್ಯ ಮಾಡಿ, ಒಂದು ಏನೋ ಇದು ಮಾಡಿ, ಎಲ್ಲ ನ್ಯೂಟ್ರಿಯೆಂಟ್ಸ್ ಒಟ್ಟಿಗೆ ಒಂದೇ ಹೊತ್ತಲ್ಲಿ ಕೊಡ್ತೀವಿ ಅಂದರೆ ಮೆಜಾರಿಟಿ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಅರ್ಜೆಂಟಲ್ಲಿ ನಾವೇನೋ ಚಿತ್ರಾನ್ನ ಮಾಡಿದ್ದೀವಿ ಅಂದರೆ ಪರವಾಗಿಲ್ಲ, ಅಲ್ಲೊಂದು ಲೆಮನ್ ಏನೋ ಹಾಕಿರ್ತೀವಿ, ವಿಟಮಿನ್ ಸಿ ಹೆಂಗೋ ಸಿಕ್ಬಿಡುತ್ತೆ ಅವ್ರಿಗೆ. ಮಧ್ಯಾಹ್ನ ಏನಾದರೂ ಪಲ್ಯ, ಸಾಂಬಾರು ಅಥವಾ ಬೆಳಗ್ಗೆ ಮಧ್ಯಾಹ್ನ ಆಗದೇ ಇದ್ದರೂ ಸಂಜೆ ಅಟ್ಲೀಸ್ಟು ಒಳ್ಳೆ ಫುಡ್ಡು, ಆಮೇಲೆ ಡ್ರೈ ಫ್ರೂಟ್ಸ್ ಆಗಾಗ ಕೊಡ್ತಾ ಇರೋದು, ಹಾಲು ಕೊಡ್ತಾ ಇರೋದು. ಈಗ ನಾನು ಪ್ರಾಕ್ಟಿಕಲಿ ಮಾತಾಡ್ತಾ ಇರೋದು, ಎಲ್ಲರೂ ಬ್ಯುಸಿ ಇದ್ದೇ ಇರ್ತೀವಿ ಡೈಲಿ, ಬಟ್ ಡೈಲಿ ಎಲ್ಲ ನ್ಯೂಟ್ರಿಯೆಂಟ್ಸು ಸೇರ್ತಾ ಇದೆಯಾ ಅಂತ ಸ್ವಲ್ಪ ತಲೆಯಲ್ಲಿ ಇಟ್ಕೋಬೇಕು. ಆಮೇಲೆ ನಾವು ಅಷ್ಟೇ, ನಾವು ಕರೆಕ್ಟಾಗಿ ಎಲ್ಲ ಊಟ ಮಾಡ್ತಾಯಿದ್ದೀವ, ಎಲ್ಲ ನ್ಯೂಟ್ರಿಯೆಂಟ್ಸ್ ನಮಗೆ ಸೇರ್ತಾ ಇದೆಯಾ, ಮಧ್ಯೆ ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ಬಾಯಿಗೆ ಫ್ರೂಟ್ಸ್ ಹಾಕ್ಕೊಂಡು ತಿಂತಾ ಇರೋದು, ಕರೆಕ್ಟಾಗಿ ನೀರು ಕುಡಿತಾ ಇದ್ದೀವಾ, ಮಕ್ಕಳಿಗೆ ಡಿಹೈಡ್ರೇಷನ್ ಆಗ್ದಂಗೆ ನೋಡ್ಕೋಬೇಕು. ಸೊ ಹೆಲ್ತ್ ವೈಸ್ ಈ ರೀತಿ ಒಂದು ಸ್ಮಾರ್ಟಾಗೇ ಎಲ್ಲ ಥಿಂಕ್ ಮಾಡ್ಕೊಳ್ತಾ ಹೋದರೆ ಅದು ಡೈಲಿ ಅಭ್ಯಾಸ ಹೋಗುತ್ತೆ. ಡೈಲಿ ಅಭ್ಯಾಸ ಹೋಗ್ಬಿಟ್ರೆ ಅಯ್ಯೋ ಮಾಡಬೇಕಲ್ಲ ಅಂತ ನಮಗೇನು ಅನಿಸಲ್ಲ. ಇನ್ನೊಂದು ಮನೆ ನೀಟಾಗಿ ಇಟ್ಕೊಳ್ಳೋದು ಅಷ್ಟೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಹೈಜಿನ್ನು ನೀಟಾಗಿ ಅಂದರೆ ಕೆಲವು ಸತಿ ಒಂದು ಎರಡು ದಿನ ಬಟ್ಟೆ ಮಡಚಿಲ್ಲ ಅಂದ್ರೂ ಏನೂ ಮ್ಯಾಟ್ರಾಗಲ್ಲ. ಬಟ್ ತುಂಬ ಮ್ಯಾಟ್ರಾಗೋದು ಏನು ಅಂದರೆ ಕಿಚನ್ನಲ್ಲಿ ನಾವು ನೀಟಾಗಿ ಇಟ್ಕೊಳ್ದಿದ್ರೆ ತುಂಬಾ ಮ್ಯಾಟ್ರಾಗುತ್ತೆ. ಕಾಕ್ರೋಚಸ್ ಇರ್ಬೋದು, ಹಲ್ಲಿ ಓಡಾಡ್ತಿರೋದಿರ್ಬೋದು, ಇವೆಲ್ಲ ನಾವು ಏನಾದರೂ ಫುಡ್ ಐಟಮ್ಸ್ ಎಲ್ಲ ಇಟ್ಟಿರ್ತೀವಿ, ಅದ್ರ ಮೇಲೆ ಓಡಾಡ್ತಿರೋದು, ಸಿಂಕ್ ಹೈಜಿನಿಕ್ ಇಲ್ಲ, ಕಾಕ್ರೋಚಸ್ಸು ಮೊಟ್ಟೆಗಳು ಹಾಕೋದು, ಇದೆಲ್ಲನೂ ಹೆಂಗಾಗುತ್ತೆ ಅಂದರೆ ಅದು ಇಂಡೈರೆಕ್ಟಾಗಿ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಇನ್ನೂ ಹೈಜಿನಿಕ್ಕಾಗಿ ಇಟ್ಕೋಬೇಕಾಗುತ್ತೆ. ಆಮೇಲೆ ಲಾಸ್ಟು ಎಲ್ಲ ಕ್ಲೀನ್ ಮಾಡಿದ್ಮೇಲೆ, ರಾತ್ರಿ ಹೊತ್ತು ಕಿಚನ್ನ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಏನಾದರೂ ಡಿಸ್ಇನ್ಫೆಕ್ಟೆಂಟು ಏನಾದರೂ ಹಾಕ್ಬಿಟ್ಟು ವಿಮ್ ಲಿಕ್ವಿಡ್ಸ್ ಎಲ್ಲ ಏನಾದರೂ ಯೂಸ್ ಮಾಡಿಬಿಟ್ಟು ಸ್ಲ್ಯಾಬೆಲ್ಲ ನೀಟಾಗಿ ತೊಳೆದಿಡೋದು. ಆಮೇಲೆ ಏನೇ ಕುಕ್ ಮಾಡಿದ್ರು ಕೂಡ ನೀಟಾಗಿ ಅದನ್ನು ಕ್ಲೋಸ್ ಮಾಡಿಡುವಂಥದ್ದು. ಈ ಥರ ಸಣ್ಣ ಪುಟ್ಟದು ನಾವು ಯೂಸ್ ಮಾಡಿಕೊಂಡ್ರೆ ಇವೆಲ್ಲ ಸ್ಮಾರ್ಟ್ ಥಿಂಕಿಂಗೆ. ನಾವು ಎಷ್ಟು ಓವರಾಗಿ ವರ್ಕ್ ಹಾರ್ಡ್ ಮಾಡ್ತೀವಿ, ಅಡುಗೆ ಎಲ್ಲ ಮಾಡಿಬಿಟ್ಟು ಅಲ್ಲಿ ಏನೂ ಕ್ಲೀನೇ ಮಾಡಿಲ್ಲ ಅಂದರೆ ಅದು ಸ್ಮಾರ್ಟ್ ಥಿಂಕಿಂಗ್ ಆಗಲ್ಲ, ಅದು ಹಾರ್ಡ್ ವರ್ಕಿಂಗು. ವಿಮೆನ್ಸ್ ಎಲ್ಲರೂ ಹಾರ್ಡ್ ವರ್ಕಿಂಗ್ ಮಾಡ್ತಾರೆ. ಬಟ್ ನಾನು ಸ್ಮಾರ್ಟಾಗಿ ನನ್ನ ಫ್ಯಾಮಿಲಿನ ಹೆಲ್ತಿಯಾಗಿ ಇಟ್ಕೋಬೇಕು ಅಂದರೆ ಈ ಸಣ್ಣ ಪುಟ್ಟ ವಿಷಯಗಳು ಎಲ್ಲ ನೀಟಾಗಿ, ಆಮೇಲೆ ಕೈ ತೊಳ್ಕೊಂಡು ಕುಕ್ಕಿಂಗ್ ಅಡುಗೆ ಮಾಡೋ ಸ್ಟಾರ್ಟಿಂಗಲ್ಲೂ ಕೈ ತೊಳ್ಕೊಬೇಕು, ಆಮೇಲೂ ಏನಾದರೂ ಮಕ್ಳಿಗೆ ತಿನ್ನಿಸ್ತೀರಾ ಅಂದ್ರೂ ಫಸ್ಟು ಕೈ ತೊಳ್ಕೊಂಡು ಆಮೇಲೆ ತಿನ್ನಿಸುವಂಥದ್ದು. ಅದು ಹೆಂಗಾಗುತ್ತೆ ಅಂದರೆ ಸಣ್ಣ ಪುಟ್ಟದೂ ಅದು ಬರ್ತಾ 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 ಹೆಲ್ತು ಸ್ಟಮಕ್ ಅಪ್ಸೆಟ್ ಆದಮೇಲೆ ನಮಗೆ ಸೀರಿಯಸ್ನೆಸ್ ಇದಾಗೋಗುತ್ತೆ. ಅದಕ್ಕೇ ಏನೋ ಆಗೋಕ್ಕಿಂತ ಮೊದಲೇ ಎಲ್ಲ ಕೇರ್ ತೊಗೊಂಬಿಟ್ರೆ ನೀಟಾಗಿ ನಾವು ಎಲ್ಲ ನೀಟಾಗಿ ಮ್ಯಾನೇಜ್ ಮಾಡ್ಕೋಬೋದು.
ನೆಕ್ಸ್ಟ್ ಬಂದು ಮನಿ, ಅಂದರೆ ನಾವು ಫೈನಾನ್ಷಿಯಲಿ ಹೇಗೆ ಸೇವ್ ಮಾಡ್ಕೋಬೋದು ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಎಲ್ಲ ಮೆಜಾರಿಟಿ ಮನೆ ಖರ್ಚು ನಮ್ಮ ಹೆಂಗಸರ ಕೈಯಲ್ಲೇ ಇರುತ್ತೆ. ನಾವು ಎಷ್ಟು ತರಕಾರಿ ತರಿಸ್ತೀವಿ, ದಿನಸಿಗಳು ಎಷ್ಟು ತರಿಸ್ತೀವಿ, ಬಟ್ಟೆಗಳಿಗೆ ಎಷ್ಟು ಹಾಕ್ತೀವಿ, ಮತ್ತು ಹೊರಗಡೆಯಿಂದ ಫುಡ್ ಎಷ್ಟು ತರಿಸ್ತೀವಿ, ಶಾಪಿಂಗ್ ಎಷ್ಟು ಮಾಡ್ತೀವಿ. ಸೊ ಆಮೇಲೆ ನಮ್ಮ ಕೈಯಿಂದನೇ ಸ್ವಲ್ಪ ಹೆಲ್ತು ಅಂದರೆ ಹೊರಗಡೆಯಿಂದ ಸ್ವಲ್ಪ ಇನ್ಫೆಕ್ಷನ್ಸ್ ಆದರೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಮನೆಯ ಮೂಲಕನೇ ಏನಾದ್ರು ಇನ್ಫೆಕ್ಷನ್ಸ್ ಆಗ್ತಾಯಿದೆ, ಫುಡ್ಡಿಂದ ಏನಾದರೂ ಫುಡ್ ಇನ್ಫೆಕ್ಷನ್ಸ್ ಆಗ್ತಾಯಿದೆ ಅಂದರೆ ಇದರಿಂದನೂ ಮೆಡಿಕಲ್ ಖರ್ಚು ಇವೆಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ಏನಾದರೂ ತರಕಾರಿ ತರ್ತೀರಾ ಅಂದರೆ ಒಳ್ಳೆ ಕ್ವಾಲಿಟಿದು ಒಂದು ಎರಡು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ಕ್ವಾಲಿಟಿ ತೊಗೊಂಬಂದರೆ ಒಂದು ಎರಡು ದಿನ ಸ್ಟೋರ್ ಮಾಡ್ಬೋದು. ಎರಡು ರೂಪಾಯಿ ಕಡಿಮೆ ಬರುತ್ತಲ್ಲ ಅಂತ ಒಂದು ಒಂದು ಸ್ವಲ್ಪ ಹಂಗೆ ಹಿಂಗೆ ಆಗಿರುವಂಥ ಮುದುಕಿ ಆಗಿರುವಂಥ ತರಕಾರಿಗಳನ್ನ ತೊಗೊಂಬಂದ್ಬಿಡೋದು, ಅದನ್ನು ಸ್ಟೋರ್ ಮಾಡೋಕ್ಕೆ ಆಗಲ್ಲ. ಪಟ ಪಟ ಅಂತ ಅಡುಗೆ ಮಾಡಿಬಿಡ್ಬೇಕು. ಒಂದಿನಕ್ಕೆ ಎಷ್ಟು ಅಂತ ಪಲ್ಯಗಳು ಮಾಡ್ತೀರಾ, ಸಾಂಬಾರು ಮಾಡ್ತೀರಾ. ಅದಿಲ್ಲ ಅಂದರೆ ನಿಮಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋ ಅಭ್ಯಾಸ ಇಲ್ಲ ಅಂದರೆ ಮೆಜಾರಿಟಿ ನೀವು ಓಡಾಡ್ತಾನೆ ಇರ್ತೀರ, ಅಂಗಡಿಗಳಿಗೆಲ್ಲ ಓಡಾಡ್ತಿರ್ತೀರ, ಅಲ್ಲೇ ಹತ್ರನೇ ಇದೆ ಅಂದರೆ ಆದಷ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಸ್ವಲ್ಪ ಎರಡು ಮೂರು ದಿನಕ್ಕೆ ಹಂಗೆ ಸ್ಟೋರ್ ಮಾಡಿಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಅದೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡ್ತಾನೆ ಇರ್ತೀವಿ. ಇನ್ನು ಬೀನ್ಸು, ಕ್ಯಾರೆಟು, ಆಮೇಲೆ ಬ್ರಿಂಜಾಲು ಮತ್ತು ರ್ಯಾಡಿಶ್ಶು ಇಂಥ ತರಕಾರಿಗಳು ನಿಮ್ಗೆ ಅವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ತಂದ್ಕೊಂಡ್ರೆ ಬೆಸ್ಟು. ಇಲ್ಲಾಂದರೆ ಎರಡು ದಿನಕ್ಕೆ ಒಂದು ಸತಿ ಇಲ್ಲ ಅಲ್ಲೇ ಓಡಾಡ್ತಿರ್ತೀವಿ ನಾವು. ನಾನಂತೂ ಆನ್ the ವೇನೇ ನನಗೆ ಮಾರ್ಕೆಟು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತರಿಸ್ಕೋತೀನಿ ಒಂದು ಎರಡು ಮೂರು ದಿನಕ್ಕೆ ಕೆಲವು ಸತಿ. ಇಲ್ಲಾಂದರೆ ಫ್ರೆಶ್ ಆಗಿದೆ ಅನ್ಸಿದ್ರೆ ಅವತ್ತಿಂದ ಅವತ್ತೇ ತರಿಸ್ಕೊಂಬಿಟ್ರೆ ಅದಂತೂ ಬೆಸ್ಟ್ ಆಪ್ಷನ್ನು. ಫ್ರಿಜ್ಜಲ್ಲಿ ಎಷ್ಟು ಕಡಿಮೆ ಇಡ್ತೀವೋ ಅಷ್ಟು ಹೆಲ್ತನ್ನು ಕಾಪಾಡ್ಕೋಬೋದು. ಆಮೇಲೆ ಕೆಲವು ಸತಿ ನಾವು ಸ್ಮಾರ್ಟಾಗಿ ಪರ್ಚೇಸ್ ಮಾಡ್ಕೋಬೇಕು, ಸ್ವಲ್ಪ ಸೇವ್ ಮಾಡಬೇಕು ಅಂತ ಡಿ ಮಾರ್ಟ್ಗೆ ಹೋಗ್ತೀವಿ, ಮೆಟ್ರೋಗೆ ಹೋಗ್ತೀವಿ, ಸ್ವಲ್ಪ ಲಮ್ಸಮಲ್ಲೇ ಎಲ್ಲ ತೊಗೊಂಬರ್ತೀವಿ. ಅದನ್ನು ಸ್ಟೋರೇಜ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಣಮೆಣ್ಸಿನ್ಕಾಯಿ ಹಾಕುವಂಥದ್ದು, ಆಮೇಲೆ ಮೆಣ್ಸು ಕಾಳು ಹಾಕುವಂಥದ್ದು, ಸಕ್ಕರೆಗೆಲ್ಲ ಲವಂಗ ಹಾಕುವಂಥದ್ದು, ಇವೆಲ್ಲನೂ ಸ್ಮಾರ್ಟ್ ಥಿಂಕಿಂಗೆ. ನಾವು ರೆಗ್ಯುಲರಾಗಿ ಹೌಸ್ ವೈಫ್ ಮಾಡ್ತಿದ್ದೀವಿ ಅಂದರೆ, ಹೌಸನ್ನು ನೋಡ್ಕೋತಾ ಇದ್ದೀವಿ, ಮನೆ ಮೇಂಟೈನ್ ಮಾಡ್ತಿದ್ದೀವಿ ಅಂದರೆ ಅದಕ್ಕಿಂತ ಸ್ವಲ್ಪ out of the box think ಮಾಡ್ಕೋಬೇಕು. ನಾನು ಹೇಗೆ ಇದರಲ್ಲಿ ಖರ್ಚು ಕಡಿಮೆ ಮಾಡ್ಕೋಬೋದು, ಹೇಗೆ ನಾನು ಮನಿ ಸೇವ್ ಮಾಡ್ಕೋಬೋದು ಅಂತ. ಯೂಶ್ವಲಿ ಏನಾಗುತ್ತೆ ಅಂದರೆ ಹಸ್ಬೆಂಡ್ಗಳು ಇಷ್ಟು ಅಂತ ದುಡ್ಡು ಕೊಟ್ಬಿಡ್ತಾರೆ, ಒಂದು ಹತ್ತು ಸಾವಿರನೋ ಎಷ್ಟೋ ದುಡ್ಡು ಕೊಟ್ಬಿಟ್ಟು ಸರಿ ಎಲ್ಲ ಮೇಂಟೈನ್ ಮಾಡು ಮನೆದು ಅಂತ ಅಂತ ಒಂದು ಒಂದು ಕೇಸ್ ಇರುತ್ತೆ. ಇನ್ನೊಂದು ಎಲ್ಲ ಅವರೇ ತಂದು ಹಾಕ್ತಾರೆ, ನೀವು ಮೇಂಟೈನ್ ಮಾಡ್ಕೋಬೇಕಾಗತ್ತೆ, ಅವ್ರು ಏನು ತಂದು ಹಾಕ್ತಾರೋ ಅದ್ರಲ್ಲಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಆಪ್ಷನ್ಸ್ ಬಂತು, ನೀವೇ ಅರ್ನ್ ಮಾಡ್ತಿರ್ತೀರ, ಆನ್ the way ಬರ್ತಾ ನೀವೇ ತೊಗೊಂಬಂದ್ಬಿಡ್ತೀರ. ಯಾವುದ್ರಲ್ಲಿ ಮೂರು ಕೇಸಲ್ಲೂ ನೀವು ಎಷ್ಟು ಸೇವ್ ಮಾಡಿಕೊಂಡ್ರೆ ಅದು ನಿಮ್ಮ ಫ್ಯಾಮಿಲಿಗೇ ಸೇವ್ ಆಗುವಂಥದ್ದು. ಅವ್ರ ದುಡ್ಡು ಅಂತ ನಾವು ಖರ್ಚು ಮಾಡಿಬಿಡೋದು, ನಮ್ಮ ದುಡ್ಡು ಅಂತ ನಾವು ಹಿಡಿತ ಮಾಡೋದು, ಇದಕ್ಕಿಂತ ಓವರಾಲ್ ಫ್ಯಾಮಿಲಿಗೆ ನಾವು ಎಷ್ಟು ಸೇವ್ ಮಾಡ್ತಾಯಿದ್ದೀವಿ, ಸೇವ್ ಜೊತೆಗೆ ಅದೆಷ್ಟು ಕ್ವಾಲಿ ಕ್ವಾಲಿಟೇಟಿವ್ ಆಗಿ ನಾವು ತರ್ತಾ ತರಕಾರಿ ತರ್ತಾಯಿದ್ದೀವಿ, ಮತ್ತು ಫ್ರೂಟ್ಸ್ನ ಎಷ್ಟು ಚೆನ್ನಾಗಿ ತರ್ತಾಯಿದ್ದೀವಿ, ಎಷ್ಟು ಆಫನ್ನಾಗಿ ತರ್ತಾಯಿದ್ವಿ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು. ನಾವು ಕಡಿಮೆ ಖರ್ಚು ಮಾಡಬೇಕು ಅಂತ ತರಕಾರಿ ಕಡಿಮೆ ತರೋದು ಮತ್ತು ಫ್ರೂಟ್ಸ್ನ ಕಡಿಮೆ ತರೋದು ಇವೆಲ್ಲ ಮಾಡ್ತಾ ಹೋದರೆ ನಮಗೆ ಮಕ್ಕಳಿಗೆ ನ್ಯೂಟ್ರಿಷನ್ ಡಿಫಿಸಿಟ್ ಆಗುತ್ತೆ. ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈ ವಾರ ಆ್ಯಪಲ್ ಏನೋ ತಂದಿದ್ದೀರಾ ಅಂದರೆ ನೆಕ್ಸ್ಟು ಈಗ ಫಾರ್ ಎಕ್ ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ಯಾವುದೋ ಒಂದು ಫ್ರೂಟ್ ಕಾಸ್ಟ್ಲಿ ಇದೆ ಅಂದರೆ ಆ ಫ್ರೂಟ್ನ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಕಡಿಮೆ ಆಗೋವರೆಗೂ ವೆಯ್ಟ್ ಮಾಡಬೇಕು. ಆಮೇಲೆ ವೆಜಿಟೇಬಲ್ಸು ಅಷ್ಟೇ, ಬೀನ್ಸ್ ಈಗ ನೋಡಿ ಇನ್ನೂರು ರೂಪಾಯಿ ಇನ್ನೂರೈವತ್ತು ಕೆ ಜಿ, ನಾನು ಈಗಲೇ ಬೀನ್ಸ್ ಪಲ್ಯ ಮಾಡಬೇಕು ಅನ್ನೋದು ಅದು ಕರೆಕ್ಟ್ ಆಗಲ್ಲ. ಈಗ ಏನು ಕಡಿಮೆ ಇದೆ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೆ ಜಿ ತರಕಾರಿಯಲ್ಲಿ ಯಾವ್ದು ಯಾವುದಿದೆ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಆ ತರಕಾರಿನ ಯೂಸ್ಕೊಂಡು ಯೂಸ್ ಮಾಡ್ಕೊಂಡು ಪಲ್ಯಗಳು ಮಾಡ್ಕೊಳ್ಳೋದು, ಸಾಂಬಾರು ಮಾಡ್ಕೊಳ್ಳೋದು, ಹೆಂಗಿದ್ರು ಅದೂ ತರಕಾರಿನೇ, ಅದರಿಂದನೂ ಏನೋ ಪೌಷ್ಟಿಕಾಂಶ ನಮಗೆ ಸಿಗುತ್ತೆ. ಸೊ ಆ ರೀತಿ ಸ್ಮಾರ್ಟಾಗಿ ಥಿಂಕ್ ಮಾಡಿಕೊಂಡು ಮನಿನ ಸೇವ್ ಮಾಡ್ಕೋಬೋದು. ಮತ್ತು ಯಾವಾಗಲೂ ಅಷ್ಟೇ ಫ್ಯಾಮಿಲಿಯಲ್ಲಿ ಹಸ್ಬೆಂಡ್ ವೈಫ್ಗೆ, ವೈಫ್ಗೆ ಹಸ್ಬೆಂಡ್ಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು. ಅವ್ರಿಗೆ ಸುಮ್ಮನೆ ಟೆನ್ಷನ್ ಕೊಡೋದು ಮತ್ತು ವೈಫ್ ಮೇಲೆ ಸುಮ್ಮನೆ ಕಿರ್ಚಾಡ್ತಿರೋದು. ಹಸ್ಬೆಂಡ್ಗಳು ಅಷ್ಟೇ ತುಂಬ ತಾಳ್ಮೆಯಿಂದ ಇರೋದ್ರಿಂದ ಮತ್ತು ವೈಫು ಅಷ್ಟೇ ಸಪೋರ್ಟಿವ್ ಆಗಿ ತುಂಬ ತೂಕವಾಗಿ ಮಾತಾಡಿಕೊಂಡು ಅವ್ರಿಗೆ ಸಪೋ ಲೈಫಲ್ಲಿ ಒಂದು ಸಪೋರ್ಟ್ ಥರ ನಿಂತ್ಕೋಬೇಕು. ಅದು ಒಂದು ಸ್ಮಾರ್ಟ್ ವೈಫ್ನ ಲಕ್ಷಣ. ಅವ್ರಿಗೇನೋ ಟೆನ್ಷನ್ ಕೊಡುವಂಥದ್ದು, ಏನೋ ಸಣ್ಣ ಪುಟ್ಟ ವಿಷಯನೂ ದೊಡ್ಡದು ಮಾಡ್ತಿರೋದು, ಅವರೇನೋ ಕೆರಿಯರ್ ಬಗ್ಗೆ, ಹೌಸ್ ಬಿಲ್ಡಿಂಗ್ ಬಗ್ಗೆ ಅಥವಾ ಮಕ್ಕಳದ್ದು ಎಜುಕೇಷನ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ನಾವು ಸಣ್ಣ ಪುಟ್ಟದಕ್ಕೂ ಜಗಳ ಆಡುವಂಥದ್ದು, ಸಣ್ಣ ವಿಷಯನೂ ದೊಡ್ಡದು ಮಾಡುವಂಥದ್ದು, ಇದರಿಂದ ಏನಾಗುತ್ತೆ ಅಂದರೆ ಮನೆ ನೆಮ್ಮದಿಯಲ್ಲೂ ಹಾಳಾಗೋಗುತ್ತೆ ಮತ್ತು ನಿಮಗೂ ತುಂಬ ಕಸಿಬಿಸಿ ಆಗ್ತಿರುತ್ತಪ್ಪ, ಏನಪ್ಪ ಇದು ಜೀವನ ಥರ ಅನಿಸ್ಬಿಡುತ್ತೆ. ಆದ್ದರಿಂದ ಹೇಳೋದು, ಆದಷ್ಟು ಸ್ಮಾರ್ಟಾಗಿ ಥಿಂಕ್ ಮಾಡಿ, ಜಗಳಗಳನ್ನ ಆಡೋಕ್ಕೆ ಹೋಗಬೇಡಿ, ಎಮೋಷ್ನಲಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಅದೇನು ಪ್ರಾಕ್ಟಿಕಾಲಿಟಿ ಇದೆ ಅದನ್ನು ಯೋಚನೆ ಮಾಡ್ಕೊಂಡ್ರೆ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಇದ್ದೇ ಇರುತ್ತೆ. ತುಂಬ ಸೀರಿಯಸ್ಸಾಗಿ ರಿಲೇಷನ್ಶಿಪ್ನ ತುಂಬ ಸೀರಿಯಸ್ಸಾಗಿ ಸ ಆಮೇಲೆ ಪ್ರಾಬ್ಲಮ್ಸ್ನ ತೊಗೊಳಕ್ಕೆ ಹೋದರೆ ಅದನ್ನು ಚಿಕ್ಕದನ್ನು ದೊಡ್ಡದು ಮಾಡ್ಕೊಂಡ್ಬಿಡ್ತೀವಿ, ಆಗ ಲೈಫ್ ಇನ್ನೂ ಕಷ್ಟ ಆಗುತ್ತೆ. ಆದ್ದರಿಂದ ಒಂದು ಮ್ಯೂಚುವಲ್ ಸಪೋರ್ಟಾಗಿ ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು. ನನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂದರೆ, ನನ್ನ ಹಸ್ಬೆಂಡ್ ನನ್ನ ಹತ್ರ ಚೆನ್ನಾಗಿರಬೇಕು ಅಂದರೆ, ನಾನು ಮಕ್ಕಳನ್ನ ಕರೆಕ್ಟಾಗಿ ಹೆಲ್ದಿ ಎನ್ವೈರ್ನಮೆಂಟಲ್ಲಿ ಬೆಳೆಸಬೇಕು ಅಂದರೆ ನಾನು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಮಾತಾಡಬೇಕು, ಸ್ವಲ್ಪ ಸಾಫ್ಟ್ ಟೋನಲ್ಲಿ ಮಾತಾಡುವಂಥದ್ದು, ಥಿಂಕ್ ಮಾಡಿ ಮಾತಾಡುವಂಥದ್ದು, ಬಾಡಿ ಲ್ಯಾಂಗ್ವೇಜು ಅಷ್ಟೇ, ಏನೋ ಜಗಳಕ್ಕೆ ಹೋಗೋ ಥರನೇ ಬಾಡಿ ಲ್ಯಾಂಗ್ವೇಜ್ ಇಟ್ಕೊಳ್ಳೋವಂಥದ್ದು, ಇವೆಲ್ಲನೂ ಒಳ್ಳೆ ಸ್ಮಾರ್ಟ್ ಥಿಂಕಿಂಗ್ ಅಲ್ಲ. ಕರೆಕ್ಟಾಗಿ ನಾನು ಹೆಂಗೆ ಬಿಹೇವ್ ಮಾಡಿದ್ರೆ ನನ್ನ ಫ್ಯಾಮಿಲಿ ಎನ್ವೈರ್ನಮೆಂಟ್ ಚೆನ್ನಾಗಿರುತ್ತೆ. ಎಲ್ಲನೂ ಅಫೆಕ್ಟ್ ಆಗೋದು ಮಕ್ಕಳ ಮೇಲೇ. ನಾವಿಬ್ಬರು ಹೆಂಗೋ ಜಗಳ ಮಾಡಿಕೊಂಡು ಹಸ್ಬೆಂಡ್ ವೈಫ್ ಒಂದೊಂದು ದಿಕ್ಕಲ್ಗೆ ಹೋಗ್ಬಿಡ್ತೀವಿ, ಬಟ್ ಅದು ಮಕ್ಕಳ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ಯಾವಾಗಲೂ ಅಷ್ಟೇ ಎಮೋಷ್ನಲಿ ಥಿಂಕ್ ಮಾಡೋಕ್ಕಿಂತ ಪ್ರಾಕ್ಟಿಕಲಿ ಸ್ಮಾರ್ಟಾಗಿ ಥಿಂಕ್ ಮಾಡಿಕೊಂಡು ಒಂದು ಚಿಕ್ಕ ಪ್ರಾಬ್ಲಮ್ನ ಮಾತಾಡಿ ಸಾಲ್ವ್ ಮಾಡ್ಕೋಬೋದಾ, ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೊಂಬಿಡ್ಬೇಕು. ಇಲ್ಲ ಎಷ್ಟೋ ಪ್ರಾಬ್ಲಮ್ಸ್ಗಳು ಸೈಲೆಂಟಾಗಿದ್ದು ಸಾಲ್ವ್ ಆಗಿಬಿಡುತ್ತೆ, ಅಥವಾ ಇಗ್ನೋರ್ ಮಾಡಿ ಸಾಲ್ವ್ ಆಗಿಬಿಡುತ್ತೆ. ಏನಿದೊಂದು ಚಿಕ್ಕ ಪ್ರಾಬ್ಲಮ್ ಆದರೆ ಬಿಟ್ಬಿಟ್ಟು ಫರ್ಗ್ಯೂ ಮಾಡಿಕೊಂಡು let go ಮಾಡಿಬಿಟ್ಟು ಅದನ್ನು ಪ್ರ ಅದು ಬಿಟ್ಬಿಟ್ರೆ ಒಂದು ಎರಡು ಮೂರು ದಿನ ಅದ್ರ ಸಾಲ್ವ್ ಆಗಿಬಿಡುತ್ತೆ. ಸೊ ಎಲ್ಲ ಎಮೋಷ್ನಲಿ ಥಿಂಕ್ ಮಾಡ್ಕೊಂಬಿಟ್ಟು ಅದ್ರ ಬಗ್ಗೆ ತುಂಬ ಥಿಂಕ್ ಮಾಡ್ತಾಯಿದ್ರೆ ಚಿಕ್ಕದನ್ನು ದೊಡ್ಡದು ಮಾಡಿಕೊಂಡು ಇನ್ನೂ ಲೈಫ್ನ ಕಾಂಪ್ಲಿಕೇಟ್ ಮಾಡ್ಕೊಂಬಿಡ್ತೀವಿ.
ಇದು ಎಲ್ಲದಕ್ಕಿಂತ ಸ್ಮಾರ್ಟ್ ವೈಫ್ಗೆ ಇಂಪಾರ್ಟೆಂಟ್ ಏನು ಅಂದರೆ, ಎಲ್ಲ ನಾವು ಮ್ಯಾನೇಜ್ ಮಾಡಿಕೊಂಡೇ ಮಾಡ್ಕೋತೀವಿ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ವುಮೆನ್ಸು ಮಕ್ಕಳು ನೋಡ್ಕೋತಾರೆ, ಹಸ್ಬೆಂಡ್ಸ್ನ ನೋಡ್ಕೋತಾರೆ, ಮನೆಯವ್ರನ್ನೆಲ್ಲ ನೋಡ್ಕೋತಾರೆ, ಮನೇನ ನೀಟಾಗಿ ಇಟ್ಕೊಳ್ತಾರೆ, ಫುಲ್ಲು ಬಟ್ಟೆ ಎಲ್ಲ ಮಡಚಿ ಎಲ್ಲ ಪಾತ್ರೆಗಳು ತೊಳೆದು ಎಲ್ಲ ಮಾಡ್ತಾರೆ. ಬಟ್ self care ಅಂತ ಬಂದಾಗ ಸ್ವಲ್ಪ ಹಿಂದೆ ಹೊರ್ಟೋಗ್ಬಿಡ್ತಾರೆ. ನನ್ನ ಬಗ್ಗೆ ನಾನೇ ಥಿಂಕ್ ಮಾಡ್ಕೋಬೇಕಾ ಅಂತ ಒಂದು ಅವ್ರ ದೊಡ್ಡ ಕ್ವಶನ್ ಮಾರ್ಕು. ಎಲ್ಲರಿಗೂ ಬಿಸಿ ಬಿಸಿಯಾಗಿ ಮಾಡ್ತಾರೆ, ಬಟ್ ಅವ್ರಿಗೂ ಬಗ್ಗೆ ಅವ್ರಿಗೇ ಕೇರ್ ತೊಗೊಳಲ್ಲ. ಅದು ಸ್ಮಾರ್ಟ್ ವೈಫ್ನ ಲಕ್ಷಣ ಅಲ್ಲೇ ಅಲ್ಲ. ಸ್ಮಾರ್ಟ್ ವೈಫ್ ಲಕ್ಷಣ ಏನು ಅಂದರೆ, ನಾನು ಚೆನ್ನಾಗಿದ್ದರೆ ನಮ್ಮ ಮನೆಯವ್ರನ್ನೆಲ್ಲ ನಾನು ಚೆನ್ನಾಗಿ ನೋಡ್ಕೋತೀನಿ, ನಾನು ಫಿಟ್ಟಾಗಿ, ನನ್ನ ಮೆಂಟಲ್ ಹೆಲ್ತೂ ಎಲ್ಲ ಇಂಪಾರ್ಟೆಂಟೇ. ನಾವು ಈ ತುಂಬ ಇಮೋಷ್ನಲಿ ಕುಗ್ಗೋಗೋದು, ಒಂಥರ ತುಂಬಾ ಅಳ್ತಾ ಇರೋವಂಥದ್ದು, ಕೊರಗ್ತಾ ಇರೋವಂಥದ್ದು, ಖುಷಿಯಾಗಿ ಇರದೆ ಲೈಫ್ನ ಲೀಡ್ ಮಾಡ್ತಿರೋಂಥದ್ದು, ನಾವೇ ಕೊರಗೋದು, ನಾವು ಕೊರಗ್ಕೊಂಡು ಬೇರೆಯವ್ರು ಖುಷಿಯಾಗಿ ಇಟ್ಕೋಬೇಕು, ಅದು ಮೂರ್ಖತನ. ಸ್ಮಾರ್ಟಾಗೇನು ನಾವು ಖುಷಿಯಾಗಿರೋಣ, ಬೇರೆಯವ್ರನ್ನೂ ಖುಷಿಯಾಗಿ ಇಟ್ಕೊಳ್ಳೋಣ. ನಾನು ಖುಷಿಯಾಗಿ ಎಂಜಾಯ್ ಮಾಡ್ತೀನಿ, ನನ್ನ ಜೊತೆ ಇರೋರು ಖುಷಿಯಾಗಿ ಎಂಜಾಯ್ ಮಾಡೇ ಮಾಡ್ತಾರೆ. ಸೊ ಟೈಮ್ ಸಿಕ್ಕಿನಾಗೆಲ್ಲ ನಿಮಗೆ ನೀವು self care ಮಾಡ್ಕೊಳ್ಳಿ. ಒಂದು ಒಳ್ಳೆ ನೇಲ್ ಪಾಲಿಷ್ ಹಾಕ್ಕೋವಂಥದ್ದು, ಒಳ್ಳೆ ಡ್ರೆಸ್ ಹಾಕ್ಕೊಳ್ಳೋವಂಥದ್ದು. ಸೊ ನಿಮಗೋಸ್ಕರ ನೀವು ಟೈಮ್ ಸ್ಪೆಂಡ್ ಮಾಡ್ಕೋಬೇಕು. ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ನ ತೊಗೋಬೇಕು, ನಿಮ್ಮ ಸ್ಕಿನ್ ಕೇರ್ ಬೇಕು ತೊಗೋಬೇಕು, ಹೇರ್ ಕೇರ್ ಮಾಡ್ಕೋಬೇಕು. ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟು. ಅದು ಒಂದು ಏಜ್ ಆಗಿದ ತಕ್ಷಣ ನಮ್ಮ ಬಾಡಿಯಲ್ಲಿ ಎಷ್ಟೊಂದು ಚೇಂಜಸ್ ಆಗ್ತಾಯಿದೆ ವಿಮೆನ್ಗೆ. ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಆಗ್ತಿರುತ್ತೆ, ಮೂಳೆ ಸವಿತಾ ಇರುತ್ತೆ, ವಿಟಮಿನ್ಸ್ ಕಡಿಮೆ ಆಗ್ತಿರುತ್ತೆ. ಸೊ ಡಾಕ್ಟರ್ನ ರೆಗ್ಯುಲರಾಗಿ ಕನ್ಸಲ್ಟ್ ಮಾಡಿ ನಮ್ಮ ಸೆಲ್ಫ್ ಕೇರ್ನ ನಾವು ತೊಗೊಳೋದ್ರಿಂದ ನಾವು ಚೆನ್ನಾಗಿರ್ತೀವಿ, ನಮ್ಮ ಜೊತೇಲಿರೋರು ಚೆನ್ನಾಗಿರ್ತಾರೆ. ಫಾರ್ ಎಕ್ಸಾಂಪಲ್, ನಮಗೇನೋ ಹುಷಾರಿಲ್ಲ, ಡೈಲಿ ಹುಷಾರಿರಲ್ಲ, ಬೆನ್ನೋವು, ತಲೆನೋವು ಡೈಲಿ ಬರ್ತಾಯಿದೆ ಅಂದರೆ ಯಾರು ಕೇಳ್ತಾರೆ ನಮ್ಮ ಗೋಳು? ಅದು ಸ್ಮಾರ್ಟ್ ಥಿಂಕಿಂಗಾ? ಅದು ಎಮೋಷ್ನಲ್ ಥಿಂಕಿಂಗು. ಆಮೇಲೆ ಹುಷಾರಿಲ್ದಂಗೆ ಮಾಡ್ಕೊಳ್ಳೋದು, ಆಮೇಲೆ ಕೊರಗೋದು, ಅಯ್ಯೋ ನನ್ನ ಬಗ್ಗೆ ನೋಡ್ತಾ ಇಲ್ವಲ್ಲ, ನನ್ನ ಗಂಡ ನೋಡ್ತಿಲ್ವಲ್ಲ, ನಮ್ಮ ಮನೆಯವ್ರು ನೋಡ್ತಿಲ್ವಲ್ಲ ನನಗೆ ಅಂತ ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಮೆಂಟಲಿ ಸ್ಟ್ರಾಂಗಾಗಿ ನಿಮ್ಮ ಕೇರ್ನ ನೀವೇ ತೊಗೋಬೇಕು, ನಮ್ಮ ಕೇರ್ನ ನಾವೇ ತೊಗೋಬೇಕು. ಫಿಟ್ಟಾಗಿರಬೇಕು, ಫಿಸಿಕಲ್ ಎಕ್ಸಸೈಸ್ ಮಾಡಬೇಕು, ವಾಕಿಂಗ್ ಮಾಡಬೇಕು, ಬಿಸಿ ಬಿಸಿಯಾಗಿ ತಿಂತಾ ಇರಬೇಕು, ಲೈಫ್ನ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಆ್ಯಕ್ಟಿವ್ ಆಗಿರಬೇಕು ಮೇನಾಗಿ. ಸೊ ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು ಅಂದರೆ ಬರೀ ಫ್ಯಾಮಿಲಿನ ಮೇಂಟೈನ್ ಮಾಡೋದಲ್ಲ, ಫ್ಯಾಮಿಲಿ ಮೇಂಟೈನ್ ಮಾಡೋ ಜೊತೆ ನಮ್ಮ ಬಗ್ಗೆ ನಾವೇ ಕೇರ್ ತೊಗೊಂಡು ನಾವು ಫಿಟ್ಟಾಗಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡುವಂಥದ್ದೇ ಸ್ಮಾರ್ಟ್ ಥಿಂಕಿಂಗು. ಸೊ ಮನೆ ಹೇಗೆ ಮೇಂಟೈನ್ ಮಾಡ್ಕೋತೀರಾ, ಹಣಕಾಸಿನ ವಿಚಾರ ವಿಚಾರ ಎಲ್ಲ ಹೇಗೆ ಮೇಂಟೈನ್ ಮಾಡ್ಕೋತೀರಾ, ಹೆಲ್ತ್ ವೈಸ್ ಹೇಗೆ ಮೇಂಟೈನ್ ಮಾಡ್ಕೋತೀರಾ, ಅದೆಲ್ಲ ಎಷ್ಟು ಇಂಪಾರ್ಟೆಂಟು ನಿಮ್ಮ ಮೆಂಟಲ್ ಹೆಲ್ತ್ನ ಕೂಡ ಮೇಂಟೈನ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟು. ಒಂದು ಒಳ್ಳೆ ಕಾಮಿಡಿ ಮೂವಿ ನೋಡುವಂಥದ್ದು ಅಥವಾ ಕಾಮಿಡಿ ಶೋ ನೋಡುವಂಥದ್ದು, ಒಳ್ಳೆ ಮ್ಯೂಸಿಕಲ್ ಶೋ ನೋಡುವಂಥದ್ದು, ನಿಮ್ಗೆ ಏನು ಖುಷಿನೋ ನೀವು ಲೈಫಲ್ಲಿ ಮಾಡ್ಕೋಬೇಕು. ಅದರ ಜೊತೆಗೆ ಮನೆಯವ್ರ ಜೊತೆನೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಅವ್ರ ಇಂಟ್ರೆಸ್ಟ್ನ ಎನ್ಕರೇಜ್ ಮಾಡ್ಕೊಳ್ತಾ ನಮ್ಮ ಇಂಟ್ರೆಸ್ಟ್ನೂ ಬಲಿ ಕೊಡ್ತೆ ನಮಗೇನು ಹಾಬೀಸ್ ಇದೆ, ನಮ್ಮ ಕೆರಿಯರ್ ಏನು, ಅದನ್ನು ಇಂಪಾರ್ಟೆಂಟಾಗಿ ತೊಗೋಬೇಕು. ಇದೆಲ್ಲನೂ ಮ್ಯಾನೇಜ್ ಮಾಡೋದೇ ಸ್ಮಾರ್ಟ್ ವೈಫು. ಫುಲ್ಲು ತ್ಯಾಗಗಳು ಮಾಡಿಕೊಂಡು ಜೀವನ ಪೂರ್ತಿ ಅವ್ರಿಗೋಸ್ಕರ ನಮ್ಮ ಜೀವನನ ಸವಿಸೋದು ಅದು ಸ್ಮಾರ್ಟ್ ಥಿಂಕಿಂಗ್ ಅಲ್ಲ. ಸ್ಮಾರ್ಟ್ ವೈಫ್ ಆಗಬೇಕು ಅಂದ್ರೆ ಜೊತೆ ಎಲ್ಲರ ಜೊತೆ ನಾವು ಇರಬೇಕು, ಎಲ್ಲರನ್ನೂ ನೋಡಿಕೊಂಡು ನಮ್ಮನ್ನು ನಾವು ನೆಗ್ಲೆಕ್ಟ್ ಮಾಡ್ಕೊಳ್ಳೋದಲ್ಲ.
ಮತ್ತು ಫಸ್ಟು ಮೇಯ್ನಾಗಿ ಎಕ್ಸ್ಪೆಕ್ಟೇಷನ್ನ ಬಿಡಬೇಕು. ನಾವು ತುಂಬ ಬೇರೆಯವರಿಂದ ಎಕ್ಸ್ಪೆಕ್ಟೇಷನ್ಸ್ ಮಾಡಿದಷ್ಟು ನಾವು ಕೊರಗೋದು ಜಾಸ್ತಿ. ಅಯ್ಯೋ ಅವ್ರು ಮಾಡಿಲ್ಲ, ಇವ್ರು ಹಿಂಗೆ ಮಾಡಲಿಲ್ಲ, ನಾನು ಅಷ್ಟು ಮಾಡಿದ್ರು ಇವ್ರು, ನಿಮ್ಮ ಕರ್ತವ್ಯ ಏನು ನೀವು ಮಾಡ್ಕೊಳ್ಳಿ, ಯಾವುದನ್ನು ಜಾಸ್ತಿನೂ ಮಾಡಬೇಡಿ, ಕಡಿಮೆನೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋಬೇಕು ನಾವು. ಆಮೇಲೆ ನಮ್ಮ ಕೇರ್ ನಾವು ತೊಗೋಬೇಕು. ಬೇರೆಯವರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ನಮ್ಮಷ್ಟು ಮೂರ್ಖರು ಇನ್ನೊಬ್ರು ಇರಲ್ಲ. ಸ್ಮಾರ್ಟಾಗಿ ಲೈಫ್ನ ಲೀಡ್ ಮಾಡಬೇಕು. ತುಂಬಾ ಕೋಪ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಅದು ಯಾವ ರೀತಿ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಏನೇ ಆಪೋಸಿಟ್ ಪರ್ಸನ್ ಕಿರ್ಚ್ತಾ ಇದ್ದರೂ ಕೂಡ ಅದಕ್ಕೆ ಏನಿದೆ ಏನಿಲ್ಲ ಅಂತ ನಾವು ರೆಸ್ಪಾಂಡ್ ಮಾಡಬೇಕಷ್ಟೆ. ಅವರು ಕಿರ್ಚ್ತಾ ಇದ್ದಾರಲ್ಲ ಅಂತ ನಾವು ಕಿರ್ಚೋಕ್ಕೆ ಹೋದರೆ ಅದು ಹೆಂಗಾಗೋಗುತ್ತೆ ಅಂದರೆ, ನ ಅವ್ರ ತಾಳಕ್ಕೆ ತಕ್ಕಂಗೆ ನಾವು ಕುಣಿತಾ ಇದ್ದೀವಿ ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ಸೊ ಯಾವಾಗಲೂ ಕಾಮಾಗಿ ಕಂಪೋಸ್ಟಾಗಿ ನಿಧಾನಕ್ಕೆ ಮಾತಾಡ್ಕೊತ ಕಾಮಾಗಿ ಥಿಂಕ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿ, ಸ್ಮಾರ್ಟಾಗಿ ಥಿಂಕ್ ಮಾಡಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಪ್ರಾಕ್ಟಿಕಲಿ ಥಿಂಕ್ ಮಾಡಿ, ಎಮೋಷ್ನಲಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನೀವು ಇಂಡಿವಿಜುವಲಿ ನೀವು ತುಂಬಾ ಸ್ಟ್ರಾಂಗ್ ಇರ್ತೀವಿ. ನಮ್ಮ ಸ್ಟ್ರೆಂತ್ ಏನು ಅಂತ ನಾವು ಸ್ವಲ್ಪ ಇಂಡಿಪೆಂಡೆಂಟ್ ಆಗಲೇ ಗೊತ್ತಾಗೋದು. ಯಾರ ಮೇಲೂ ಡಿಪೆಂಡೆಂಟ್ ಆಗೋದು ಬೇಡ. ಪ್ರತಿಯೊಂದನ್ನು ಹೇಗೆ ಉಳಿಸ್ ಉಳಿತಾಯ ಮಾಡ್ಕೋಬೋದು, ಹೇಗೆ ತರಕಾರಿ ಹಾಳು ಮಾಡ್ದಂಗೆ ನೋಡ್ಕೋಬೋದು, ಮನೇನ ಹೆಂಗೆ ಮೇಂಟೈನ್ ಮಾಡ್ಕೋಬೇಕು, ಇವೆಲ್ಲ ಸ್ವಲ್ಪ ನಾವು ಟೈಮ್ ಕೊಟ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿಕೊಂಡ್ರೆ ಒಂದೊಂದು ಸಣ್ಣ ವಿಷಯದಲ್ಲೂ ನಾವು ಸೇವ್ ಮಾಡ್ಕೋಬೋದು, ಸಣ್ಣ ಸಣ್ಣ ವಿಷಯದಲ್ಲೂ ನಾವು ಖುಷಿ ಪಡ್ಕೋಬೇಕು. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸ್ಮಾರ್ಟ್ ಲಿವಿಂಗ್ ಅಂದರೆ ಎಮೋಷ್ನಲಿ ಸ್ಟ್ರಾಂಗ್ ಇದ್ಕೊಂಡು ಮನೆಯ ಪ್ರತಿಯೊಂದು ಸೆಕ್ಷನನ್ನು ನಾವು ನೀಟಾಗಿ ಅನಲೈಸ್ ಮಾಡಿಕೊಂಡು ಹೇಗೆ ನಾವು ಸ್ಮಾರ್ಟಾಗಿ ಇದನ್ನು ಯೂಸ್ ಮಾಡ್ಕೋಬೋದು ಅಂದರೆ ಹೇಗೆ ನಾವು ತರಕಾರಿಯಲ್ಲಿ ಸೇವ್ ಮಾಡ್ಕೋಬೋದು, ಹೇಗೆ ಎಲ್ಲರ ಹೆಲ್ತು ನಾವು ನೋಡ್ಕೋಬೋದು, ನಾನು ಖುಷಿ ಇದ್ದು ಬೇರೆಯವ್ರನ್ನೂ ಹೇಗೆ ಖುಷಿ ಪಡ್ಕೊಳ್ಳೋದು, ಅದನ್ನೇ ಸ್ಮಾರ್ಟ್ ವೈಫ್ ಲಿವಿಂಗ್ ಸ್ಟೈಲು. ನಾವು ತುಂಬ ತ್ಯಾಗಗಳು ಮಾಡಿ ಯಾರಿಗೂ ಏನೂ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವಾಗಲೂ ಅಷ್ಟೇ ನಮ್ಮ ಬಗ್ಗೆ ನಾವು ಯಾವತ್ತೇ ನೆಗ್ಲೆಕ್ಟ್ ಮಾಡೋದು ಬಿಟ್ಬಿಡಬೇಕು. ಫಸ್ಟು ನಮ್ಮ ಬಗ್ಗೆ ಕೇರ್ ತೊಗೊಂಡು ಎಲ್ಲರ ಬಗ್ಗೆನೂ ಕೇರ್ ತೊಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ದಿನ ಅಂತೂ ತುಂಬ ಬಿಂದಾಸಾಗಾಯಿತು. ಸೂಪರಾಗಿರೋಂಥ ದೋಸೆ, ಪಲ್ಯ, ಚಟ್ನಿ ಜೊತೆ ಸಖತ್ ಎಂಜಾಯ್ ಮಾಡಿದ್ವಿ. ಆಮೇಲೆ ಮಕ್ಕಳದು ಹೆಲ್ತ್ ಬಗ್ಗೆ ಜೊತೆ ನಿಮ್ಮ ಹೆಲ್ತನ್ನು ನೋಡ್ಕೊಳ್ಳಿ. ಡ್ರೈ ಫ್ರೂಟ್ಸು, ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲ ಡೈಲಿ ಇನ್ಕ್ಲೂಡ್ ಮಾಡ್ಕೋಬೇಕು ನಮ್ಮ ಡಯಟಲ್ಲಿ. ಹೆಲ್ತ್ ಒಂದು ಹಾಳಾಗ್ಬಿಟ್ರೆ ಅಂತೂ ತುಂಬಾ ಅಪ್ಪ ಇನ್ನೇನು ಬೇಡ ಅನಿಸುತ್ತೆ ಜೀವನದಲ್ಲಿ. ಫಸ್ಟ್ ನಾವು ಹೆಲ್ತನ್ನ ಚೆನ್ನಾಗಿ ನೋಡ್ಕೋಬೇಕು. ಆಮೇಲೆ ಎಲ್ಲ ಟೈಮ್ ಸರಿಗೆ ಅದದೇ ಬರುತ್ತೆ. ದುಡ್ಡು ದುಡಿಬೋದು, ಎಲ್ಲನೂ ದುಡಿಬೋದು, ಎಲ್ಲ ಆಸ್ತಿ ಮಾಡ್ಕೋಬೋದು. ಫಸ್ಟ್ ನಾವು ಹೆಲ್ತನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸ್ಮಾರ್ಟಾಗಿ ಥಿಂಕ್ ಮಾಡಿ, ಸ್ಮಾರ್ಟಾಗಿ ಲೈಫ್ ಲೀಡ್ ಮಾಡಿ. ನಮಸ್ಕಾರ.